ಮೊಸರು ಮೊಸರು ನಮ್ಮ ಆಹಾರ ಪದ್ಧತಿಯ ಒಂದು ಭಾಗ. ಆಹಾರ ಸೇವನೆಯಲ್ಲಿ ನಾವು ಮೊಸರನ್ನ ಹೆಚ್ಚಾಗಿ ಬಳಸ್ತೀವಿ. ಇಷ್ಟೇ ಅಲ್ಲದೆ ದೇವರ ಪೂಜೆಯಲ್ಲಿ, ನೈವೇದ್ಯದಲ್ಲಿ, ಹೋಮ ಹವನಗಳಲ್ಲೂ ಬಳಸ್ತೀವಿ. ಮೊಸರನ್ನ ಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ದೇವರ ಪೂಜೆಯ ಸಮಯದಲ್ಲಿ ಮೊಸರನ್ನ ಅರ್ಪಿಸುವ ಸಂಪ್ರದಾಯವಿದೆ. ನಾವು ದೇವರ ಪೂಜೆಯಲ್ಲಿ ಐದು ವಿವಿಧ ಬಗೆಯ ವಸ್ತುಗಳಿಂದ ತಯಾರಿಸುವ ಪಂಚಾಮೃತದಲ್ಲಿ ಮೊಸರು ಕೂಡ ಮುಖ್ಯವಾದ ವಸ್ತು. ಹೋಮ ಹವನದ ಸಮಯದಲ್ಲೂ ಮೊಸರನ್ನ ಅರ್ಪಿಸಲಾಗುತ್ತೆ. ಮೊಸರು ಶ್ರೀಕೃಷ್ಣನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಮೊಸರನ್ನ ಧಾರ್ಮಿಕ ಕಾರ್ಯಗಳಲ್ಲಿ, ಪೂಜಾ ವಿಧಿ ವಿಧಾನಗಳಲ್ಲಿ ಬಳಸಲಾಗುವ ಆಹಾರ ಪದಾರ್ಥ. ಮೊಸರು ನಮ್ಮ ಭವಿಷ್ಯಕ್ಕೆ ಸಂಬಂಧಿಸಿದ ಶುಭ ಮತ್ತು ಅಶುಭ ಶಕುನಗಳ ಕುರಿತು ಹೇಳುತ್ತದೆ. ಮೊಸರು ಮನುಷ್ಯನ ಆಯಸ್ಸಿನೊಂದಿಗೆ ಕೂಡ ಸಂಬಂಧವನ್ನ ಹೊಂದಿದೆ. ಮೊಸರು ಯಾವ ರೀತಿ ಶುಭ ಮತ್ತು ಅಶುಭ ಸೂಚನೆ ನೀಡುತ್ತದೆ? ರಾವಣನ ಮರಣದ ಸೂಚನೆಯನ್ನ ಮೊಸರು ನೀಡಿದ್ದಾದರೂ ಹೀಗೆ? ಮೊಸರು ರಾವಣನ ಮರಣದ ಸೂಚನೆಯನ್ನ ಮೊದಲೇ ನೀಡಿತ್ತಾ? ಈ ಎಲ್ಲ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮೊಸರಿಗೆ ಸಂಬಂಧಿಸಿದ ಒಳ್ಳೆಯ ಮತ್ತು ಕೆಟ್ಟ ಶಕುನಗಳನ್ನು ಹೇಳಲಾಗಿದ್ದು, ಈ ಶಕುನ ರಾವಣನೊಂದಿಗೆ ಸಂಬಂಧವನ್ನು ಹೊಂದಿದೆ. ಮೊಸರಿನಿಂದಾಗಿ ರಾವಣನಿಗೆ ಕೆಟ್ಟ ಶಕುನ ಎದುರಾಯಿತು ಎನ್ನುವ ಕಥೆಯಿದೆ. ಇದರ ಪ್ರಕಾರ ರಾವಣನಿಗೆ ಮೊಸರು ಹೇಗೆ ಅಪಶಕುನವಾಯಿತು ಅನ್ನೋದನ್ನ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಮೊಸರಿಗೆ ಸಂಬಂಧಿಸಿದ ಧಾರ್ಮಿಕ ನಂಬಿಕೆಯ ಬಗ್ಗೆ ತಿಳಿಯೋಣ. ಧಾರ್ಮಿಕ ನಂಬಿಕೆಯ ಪ್ರಕಾರ ಅಥವಾ ಹಿರಿಯರ ಮಾತಿನಂತೆ ಆಗಿರಬಹುದು, ನಾವು ಯಾವುದೋ ಒಂದು ಕೆಲಸದ ನಿಮಿತ್ತ ಹೊರಗಡೆ ಹೋಗುವಾಗ ಮೊಸರು ಮತ್ತು ಸಕ್ಕರೆಯನ್ನ ತಿಂದು ಹೋಗಬೇಕೆಂದು ಹೇಳಲಾಗುತ್ತೆ. ಯಾವುದಾದರೂ ಒಂದು ಪ್ರಮುಖ ಕೆಲಸಕ್ಕಾಗಿ ಹೊರಗಡೆ ಹೋಗುವಾಗ ಮೊಸರು ಮತ್ತು ಸಕ್ಕರೆಯನ್ನ ತಿಂದು ಹೋಗಬೇಕೆನ್ನುವ ನಂಬಿಕೆ. ಈ ರೀತಿ ನಾವು ಯಾವುದಾದರೂ ಒಳ್ಳೆಯ ಅಥವಾ ಶುಭ ಕೆಲಸಕ್ಕೆ ಹೋಗುವಾಗ ಮೊಸರಿನೊಂದಿಗೆ ಸಕ್ಕರೆಯನ್ನ ಬೆರೆಸಿ ತಿಂದು ಹೊರಗಡೆ ಹೋಗೋದ್ರಿಂದ ನಾವು ಹೊರಟ ಕೆಲಸದಲ್ಲಿ ಯಶಸ್ಸು ದೊರೆಯುತ್ತೆ. ಈ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ. ಇದು ಶುಭದ ಸಂಕೇತ ಅನ್ನೋದು ನಂಬಿಕೆ. ಮೊಸರು ಚಂದ್ರನೊಂದಿಗೆ ಸಂಬಂಧವನ್ನ ಹೊಂದಿರುವ ವಸ್ತು. ಇದನ್ನ ಸೇವಿಸೋದ್ರಿಂದ ವ್ಯಕ್ತಿಯು ಮಾನಸಿಕ ಶಾಂತಿಯನ್ನ ಪಡಿತಾನೆ. ಅನೇಕ ಗ್ರಹ ದೋಷಗಳು ಕೂಡ ಪರಿಹಾರವಾಗುತ್ತೆ. ರಾಹುವಿನ ಶಾಂತಿಗಾಗಿ ಕಪ್ಪು ಎಳ್ಳು ಮತ್ತು ಮೊಸರನ್ನ ದಾನ ಮಾಡೋದ್ರಿಂದ ಅಶುಭ ಪರಿಣಾಮ ಕಡಿಮೆಯಾಗುತ್ತೆ. ಮೊಸರಿಗೆ ಸಂಬಂಧಿಸಿದ ಅಶುಭ ಶಕುನಗಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮೊಸರು ಶುಭ ಅಥವಾ ಮಂಗಳಕರವಾದದನ್ನ ಸೂಚಿಸುವಂತಹ ವಸ್ತು. ಆದ್ದರಿಂದ ಮೊಸರನ್ನ ಗೌರವಯುತವಾಗಿ ಬಳಸಬೇಕು. ಮೊಸರನ್ನ ಚೆಲ್ಲೋದು ಅಥವಾ ಕೈತಪ್ಪಿ ಕೆಳಗೆ ಬೀಳಿಸೋದು ಶುಭವೆಂದು ಪರಿಗಣಿಸಲಾಗಿಲ್ಲ. ಇದು ಅಶುಭ ಘಟನೆಗಳ ಸೂಚನೆ. ಅದರಲ್ಲೂ ಶುಕ್ರವಾರದ ದಿನದಂದು ನಾವು ಮೊಸರನ್ನ ಚೆಲ್ಲಲೇಬಾರದು ಎಂಬುದನ್ನು ಗಮನಿಸಿಟ್ಕೊಳ್ಬೇಕು. ಮೊಸರು ಚೆಲ್ಲಿದ್ರೆ ಅದು ಕುಟುಂಬದ ಮನಸ್ತಾಪಗಳು ಎದುರಾಗುವಂತೆ ಮಾಡುತ್ತೆ, ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ ಅನ್ನೋದರ ಸೂಚನೆ. ಇದರಿಂದ ಜಾತಕದಲ್ಲಿ ಚಂದ್ರದೋಷ, ರಾಹುಕೇತುಗಳಿಗೆ ಸಂಬಂಧಿಸಿದ ದೋಷಗಳು ಹೆಚ್ಚಾಗುತ್ತೆ. ಇದು ನಿಮ್ಮ ಕುಟುಂಬದಲ್ಲಿ ಯಾವುದೋ ಒಂದು ಅಹಿತಕರ ಘಟನೆ ಸಂಭವಿಸಲಿದೆ ಎಂಬುದರ ಸಂಕೇತವೂ ಆಗಿರಬಹುದು. ಒಂದು ವೇಳೆ ಯಾವುದೋ ಕಾರಣದಿಂದ ತಿಳಿದೋ ತಿಳಿಯದೆಯೋ ಮೊಸರು ಕೈತಪ್ಪಿ ಬಿದ್ದರೆ ಅದನ್ನು ತಕ್ಷಣ ಸ್ವಚ್ಛಗೊಳಿಸಬೇಕು. ಯಾಕೆಂದರೆ ಚೆಲ್ಲಿದ ಮೊಸರನ್ನ ಯಾರಾದರೂ ತುಳಿಯಬಹುದು. ಇದು ನೀವು ಮೊಸರಿಗೆ ಮಾಡಿದ ಅವಮಾನವಾಗಿರುತ್ತೆ. ನಂತರ ಚಂದ್ರನ ಬಳಿ ನೀವು ಕ್ಷಮೆಯನ್ನ ಯಾಚಿಸಬೇಕು. ಸ್ನೇಹಿತರೆ, ಮುಖ್ಯವಾಗಿ ರಾವಣನ ಮರಣದ ಸೂಚನೆಯನ್ನ ಮೊಸರು ನೀಡಿದ್ದಾದರೂ ಹೇಗೆ ಅನ್ನೋದನ್ನು ತಿಳಿಯೋಣ. ಈಗ ಹೆಚ್ಚಿನ ಜನರು ಅರ್ಧಂಬರ್ಧ ಊಟವನ್ನ ಮಾಡಿ ಆಹಾರವನ್ನ ತಟ್ಟೆಯಲ್ಲೇ ಬಿಡುವುದು ಮಾತ್ರವಲ್ಲ, ಮೊಸರನ್ನು ಕೂಡ ತಟ್ಟೆಯಲ್ಲೇ ಬಿಟ್ಟು ಬಿಡ್ತಾರೆ ಅಥವಾ ಚೆಲ್ಲುವ ಮೂಲಕ ವ್ಯರ್ಥ ಮಾಡ್ತಾರೆ. ಮೊಸರನ್ನ ವ್ಯರ್ಥ ಮಾಡುವುದು ಶುಭವಲ್ಲ. ಇದು ಕುಟುಂಬದ ಸದಸ್ಯರ ಆಯಸ್ಸನ್ನು ಕೂಡ ಕಡಿಮೆ ಮಾಡುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ರಾಮಾಯಣದಲ್ಲಿ ಒಂದು ಕಥೆಯನ್ನು ಹೇಳಲಾಗಿದೆ. ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಲಂಕೆಗೆ ಬರ್ತಾನೆ. ಹನುಮಂತನು ಸೀತೆಯನ್ನ ಹುಡುಕಿಕೊಂಡು ರಾವಣನ ಅರಮನೆಗೆ ಬಂದಾಗ ಅವನು ಅಲ್ಲಿ ರಾವಣ ಊಟ ಮಾಡುವ ಸ್ಥಳಕ್ಕೆ ಹೋಗ್ತಾನೆ. ರಾವಣ ಊಟ ಮಾಡಿದ ತಟ್ಟೆಯನ್ನ ನೋಡುತ್ತಲೇ ಅವನ ಸಾವು ಹತ್ತಿರದಲ್ಲಿದೆ ಎಂಬುದನ್ನ ಹನುಮಂತ ಅರ್ಥೈಸಿಕೊಳ್ತಾನೆ. ಯಾಕೆಂದ್ರೆ ರಾವಣನು ತನ್ನ ಊಟದ ತಟ್ಟೆಯಲ್ಲಿ ಮೊಸರು ಅರ್ಧಂಬರ್ಧ ತಿಂದು ಹಾಗೇ ಬಿಟ್ಟಿರ್ತಾನೆ. ಇದನ್ನ ನೋಡಿ ಹನುಮಂತನಿಗೆ ಸಂತೋಷ ಆಗುತ್ತೆ. ತನ್ನ ಪ್ರಭು ರಾಮನಿಂದ ರಾವಣ ಸಾಯೋದಂತೂ ಖಚಿತ ಅಂತ ಹನುಮಂತ ಅರ್ಥ ಮಾಡ್ಕೊಳ್ತಾನೆ. ಮೊಸರು ಕೇವಲ ಚಂದ್ರನಿಗೆ ಪ್ರಿಯವಾದ, ಶ್ರೀಕೃಷ್ಣನಿಗೆ ಪ್ರಿಯವಾದ ವಸ್ತು ಮಾತ್ರವಲ್ಲ, ಇದು ಸಂಪತ್ತಿನ ದೇವತೆಯಾದ ಮಹಾಲಕ್ಷ್ಮಿಗೂ ಪ್ರಿಯವಾದ ವಸ್ತು. ಯಾವ ಮನೆಯಲ್ಲಿ ಸದಾ ಮೊಸರು ಇರ್ತದೆಯೋ ಆ ಮನೆಯಲ್ಲಿ ಯಾವಾಗಲೂ ಧನ ಸಂಪತ್ತು ತುಂಬಿಕೊಂಡಿರುತ್ತದೆ. ಹೀಗೆ ರಾವಣನ ಸಾವಿನ ಬಗ್ಗೆ ಹನುಮಂತ ತಿಳಿದುಕೊಳ್ತಾನೆ ಮೊಸರಿನಿಂದ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ಓಂ ಮಹಾಲಕ್ಷ್ಮಿ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.